ಅಲ್ಲಪ್ಪ ಒಳಗೆ ನಡಿ, ಮಕ್ಕೋ ನಡಿ. ಯಪ್ಪ ತರಾಸಾಗತ್ತೇನಂತಿ, ನಾ ಡಾಕ್ಟ್ರ್ ಸಾಹೇಬ್ರನ್ನ ಕರ್ಕೊಂಬರ್ತೇನೆ ನಡಿಯಪ್ಪ. ಲಘು ಕರ್ಕೊಂಬರೋಗಪ್ಪ, ನಂಗೆ ನಿಂದ್ರಕ್ಕಾಗತ್ತ, ತರಾಸಾಗತ್ತದ, ಲಘು ಕರ್ಕೊಂಬರೋಗು. ಹಾಂ ಹಾಂ ಯಪ್ಪ ಹೋಗೀನಿ, ಡಾಕ್ಟ್ರ್ ಸಾಹೇಬರು ಇನ್ನೂ ಎಳೆ ಮಾಡಿ ಬರ್ತಾರಂತೆ. ಚಕ್ಡಿ ತೊಗೊಂಡು ಮತ್ತು ನೀ ಏನು ಗಾಡ್ಯಾಗ ಚಕ್ಡ್ಯಾಗ ಐತಿ ಬ್ಯಾಡ ಅಂತ ಹೇಳಿದಲ್ಲ. ನಾ ಇದೇ ಮನ್ಯಾಗ ಇರ್ಬೇಕು, ಸತ್ರ ಇದೇ ಮನ್ಯಾಗ ಸಾಯ್ಬೇಕು ಅನ್ನತಿ. ಯಾಕೆ ಸಾಯ್ತಿಯಪ್ಪ, ಯಾಕೆ ಹಿಂಗೆ ಮಾತಾಡ್ತಿ? ನೀ ಹೋಗಿ ಕರ್ಕೊಂಬರೋಗಪ್ಪ, ಕೈ ಮುಗಿತೀನಿ, ಹೋಗಿ ಕರ್ಕೊಂಡು ಬಾ. ಆಯ್ತಪ್ಪ, ಹೋಗಿ ಕುಂತು ಕರ್ಕೊಂಡ ಬರ್ತೀನಿ.
ಯಾಕ್ರಿ ದವಾಖಾನಿಗೆ ಯಾಕೆ ಬೇಡ ಅಂದ್ರಿ? ಯಾಕೆ ಏನಾಯ್ತು? ಯಾಕೆ ದವಾಖಾನಿಗೆ ಬೇಡ ಅಂದ್ರಿ ಹೇಳ್ರಿ? ಚಕ್ರಿ ಕಟ್ಟಿ ಎಲ್ಲ ಮಾಡ್ತಾ ಹುಡುಗ ಮತ್ತು ಡಾಕ್ಟರ್ನ ನೋಡ್ಕೊಂಡ್ ಬಂದ, ನೀವ್ ಯಾಕೆ ಬೇಡ ಅಂದ್ರಿ?
ನಾನು ಎರಡು ಹೆಣ್ಮಕ್ಳು ಬರಕ್ಕೆ ಹೇಳು, ನಾನು ಎರಡು ಹೆಣ್ಮಕ್ಳು ಬರಕ್ಕೆ ಹೇಳು. ನಾನು ನನ್ನ ಆಸ್ತಿನೆಲ್ಲ ಅವಕ್ಕೆ ಬರ್ತೇನೆ, ಅವ್ರ ಕೈಯಾಗ ಕಾಗದ ಪತ್ರ ಕೊಟ್ಬಿಡ್ತೇನೆ.
ನಂಗ ಅಲ್ಲಿ ತನ ನಿಮ್ಮನ್ನ ಕರ್ಕೊಂಡು ಹೋಗಕ್ ಆಗ್ಲಿಲ್ರಿಪ್ಪ, ಕೈ ನುಸಾಕತ್ತು. ಅಲ್ರಿ ಹೆಣ್ಮಕ್ಳು ಬಾ ಅಂತ ಹೇಳ್ತಾರ್ರಿ, ಅವ್ರಿಗೆ ಹೇಳಾರ ಯಾರಿಗೆ ಸುದ್ದಿ ಮುಡ್ಸಾರ ಯಾರ? ಹ್ಞೂ
ಯಾಕ ಮೊನ್ನೆ ನಿಂಗೆ ಹೊಸ ಫೋನ್ ಕೊಡಿಸಿಲ್ಲ, ಅದರಲ್ಲಿ ಮಾಡು. ಅದಕ್ಕೆ ನನ್ನ ಮಕ್ಕಳಿಗೆ ನಾ ವಿಷಯ ಹೇಳ್ಬೇಕು, ಅದರಲ್ಲಿ ಮಾಡು.
ಹ್ಞೂ ರೀ ಮಾಡ್ತೇನೆ. ನಂಬರ ಗೊತ್ತಾಗೋತಲ್ಲ ನಂಗೆ. ಹ್ಞೂ ಹ್ಞೂ ಇದೇ ನಂಬರ್. ಹಾಂ
ಟುಡುರುನ್ ಡುಡುರುನ್, ಟುಡುರುನ್ ಡುಡುರುನ್, ಟುಡುರುನ್ ಡುಡುರುನ್.
ಹಲೋ ಹಲೋ ಬೀಗ್ರ, ಏನು ಮಾಡತ್ತೀರಿ ಬೀಗ್ರ? ನನ್ನ ಮಗಳು ಮದುವೆಯಾಗಿ ಹೋದಾಗಿಂದ ಫೋನ್ ಇಲ್ಲ ಏನಿಲ್ಲ, ನಿಮ್ಮದು ಸುದ್ದಿಲ್ಲ. ಹೆಂಗದಾಳ್ರಿ ನನ್ನ ಮಗಳು ಕಲಾವತಿ? ಕಲಾವತಿ ರೀ ಆರಾಮ್ ಅದಾಳ್ರಿ. ಆಕಿ ಇಲ್ಲೇ ಹೊರಗೆ ಗೆಳತಾರಾಗ್ಯಾರಲ್ರಿ, ಅಲ್ಲಿ ಕುಂತು ಬಿಡತಾಳ್ರಿ, ಒಳಗೆ ಬರೋದಿಲ್ರಿ. ಹಿಂಗಾಗಿ ನಾವು ಇರುವಾದ ಬಿಡತಕ್ಕಿ ಮಂದಿ ಹಚ್ಕೊಲ್ಲಂತೆ ಸುಮ್ಮಾಗ್ಯಾವ್ರಿ. ಈಗ ಯಾರೋ ಗೆಳತಿ ಮನಿ ಅಂತ ನೋಡ್ರಿ, ಅಲ್ಲೇನೋ ತೊಟ್ಟಲ್ ಕಾರ್ಯಕ್ರಮ ಐತಂತ ಅಲ್ಲಿ ಹೋಗಿದಾಳ್ರಿ. ಇಲ್ರಿ ಕಲಾವತಿ. ಹೌದ್ರಿ, ಅದೇನಾಗೈತಂದ್ರ ಅವ್ರ ಅಪ್ಪಗ ಹಾರ್ಟಿನ ತೊಂದರೆ ಆಗೈತ್ರಿ. ಅದಕ್ಕೆ ಇವು ಏನೋ ಅವರಪ್ಪ ಮಕ್ಕಳು ನೋಡ್ಬೇಕಂತ ಅನ್ನತ್ತಾರ್ರಿ, ಅದಕ್ಕೆ ಒಂದಿಟ್ಟು ಕರೆಸ್ತಾರನ ರೀ. ಐರಿ ಬೀಗ್ರ, ಈಗ ಹೆಂಗೆ ಆಕತ್ರಿ, ನನ್ನ ಮಗನೂ ಬಿಡ್ದಂಗೆ ಐತ್ರಿ. ನೋಡೋಣಿರಿ, ನನ್ನ ಮಗ ಸಂಜೆ ಮುಂದೆ ಬಂದ ಅಂದ್ರೆ ನಾ ಮಾತಾಡಿ ಕಳಿಸ್ತೇನೆ ರೀ. ಇವ ಸಂಜೆಗೆ ಬಿಟ್ರು ನಾಳೆ ಬೆಳಿಗ್ಗೆ ಬರ್ತಾರೆ ನೋಡ್ರಿ. ಆಯ್ತು ಬೀಗ್ರ, ಅಷ್ಟೇ ಮಾಡ್ರಿ. ಹಾಂ ರೀ, ಈಗ ಆರಾಮದಾರ ಇಲ್ರಿ ಅನ್ನಾರಿ? ಆರಾಮದಾರ್ರಿ, ಆದ್ರೂ ನೋವು ಐತಿ, ಅದಕ್ಕೆ ಅಂಜಿಗೆ ಬಂದು ಅವ್ರ ಮಕ್ಕಳು ನೋಡ್ಬೇಕನ್ನತ್ತಾರ್ರಿ. ಆಯ್ತು ಆಯ್ತು ರೀ, ನಾ ಇದನ್ನ ಮಾಡ್ತೇನೆ ತಗೋರಿ, ನಾ ಕಳಿಸ್ಕೊಡ್ತೇನೆ ರೀ. ಹಾಂ ರೀ ಬೀಗ್ರ. ಇನ್ನು ಇನ್ನು ಯಾರಿಗೆ? ಹಾಂ, ಶಾಂತಾಗಟ್ ಫೋನ್ ಮಾಡ್ತೇನೆ. ಏನಕ್ಕಿ ಫೋನೇ ಎತ್ವಾಳು ಅಲ್ರಿ? ನೀವು ನನ್ನ ಯಾಕೆ ಬೈಯಕತ್ತೀರಿ? ನಾ ಏನು ತಪ್ಪು ಮಾಡೇನಿ? ಮಗು ಸತ್ತದಂದ್ರೆ ಹ್ಞೂ ಅನ್ನಿ, ಏನು ಮಾಡಿ ನಾನಾರ ಸತ್ರ ಇನ್ನೇನು ನಾವು ಹೋದ್ರೆ ಉಳಿಸ್ಕೊಳಕ್ಕಾಕತ್ತ? ಯಾಕೆ ಮಾತಾಡ್ತೀರಿ?
ಹೆಣ್ಣು ಎನ್ನಿ? ಹಾಂ, ನಿಮ್ಮ ಅಣ್ಣನ ಮಗು ಸತ್ತೈತಂತ ಹೇಳಿದೆ ನಾ. ಅದು ಗಂಡು ಮಗು, ಪಾಪ ಹಡ್ದ ಏಳು ದಿನ ಆಗಿತ್ತಂತ, ತೀರ್ ಹೋಗೈತಂತ. ಹಾಂ ಬರ್ರಿ ಅಂದಾರ ಅವರು. ಯಾರೂ ಹೋಗಕ್ಕೆ ಮುಂದಾಗಿಲ್ಲ ನಿಮ್ಮ ಮನ್ಯಾಗ, ಅದು ಗೊತ್ತೈತೇನ? ಹಾಂ ಪಾಪ ಅಲ್ಲಿ ನಿಮ್ಮ ಮನೆಗೆ ಎಷ್ಟು ಸಿಟ್ಟು ಬರಬಾರ್ದು. ನೀವು ಒಬ್ಬ ಕೆಟ್ಟಂಗ್ಯಾರ ನೀವು. ಹಾಂ, ಒಂದೀಟ ಕರುಣೆ ಕನಿಕರ ಅನ್ನೋದು ಏನರ ಐತಿ ನಿಮ್ಗೆ? ಒಂದೀಟು ತಿಳಿದಿಲ್ಲ, ಇಷ್ಟು ಕೆಟ್ಟವರಾಗಿದ್ದಾರೆ ನೀವು. ನಾಳೆ ನೀನು ಹಡಿತಿ ನಿನ್ನ ಮಗುಂದ ಬೇಡ, ನನ್ನ ಮಗ ಹೊಟ್ಟೆ ಕೂಸೈತಿ ನಂದು ನಾ ಅನ್ನೋದು ಬೇಡ. ಯಾಕಂದ್ರೆ ಏನೋ ತೊಂದರೆ ಆದ್ರೂ ನಾಳೆ ಅವ್ರು ಬರ್ದ್ರೆ ನೀ ಏನಂತಿ? ಆದರೂ ಪಾಪ ಒಂದು ಜೀವ ಹೋಗಿತ್ತಂದ್ರೆ ಅದಕ್ಕೆ ಬೆಲೆನೇ ಇಲ್ಲ ಅಂತೀರಲ್ಲ ನೀವು. ಮನುಷ್ಯ ನೀವು, ಹೊಟ್ಟೆಗೆ ಅಂತಿದ್ದೀರಾ, ಒಂಚೂರು ತಿಳಿಯೋದಿಲ್ಲ. ನಾ ಹೇಳಿದ್ರೆ ಸತ್ತೋಗೈತಿ, ಸತ್ತು ಹೋಗ್ಬಿಡ್ರಿ ಅಂತೀರಿ. ಹಾಂ, ಅನ್ನೋ ಮಾತಿದು ಹೆಣ್ಣಾಗಿ ನಿನಗೆ.
ನಿದ್ದಿಗನಾಗಿದ್ರಿ, ನೀವು ಏನು ಹೇಳಿದ್ರು ನನಗದು ಗೊತ್ತಾಗ್ಲಿಲ್ಲ, ಅದಕ್ಕೆ ಹಂಗ ಅನ್ನಿ. ತಪ್ಪಾತ್ ಬಿಡ್ರಿ, ಬರ್ರಿ ನೋಡಿ ಬರೋಣ.
ಈಗೇನು ನೋಡ್ಬರೋದು, ಮನ್ ಕೊಟ್ಟೆಲ್ಲ ಆಯ್ತು. ಕೂಸನ್ನ ಪಾಪ ಮನೆಗೆ ಬಂದಾರ, ಹೋಗಿ ಮಾತಾಡ್ಸಿ ಬರೋಣ ನಡೆ.
ಹ್ಮ್ ನಡೀರಿ ರೀ. ಅವು ಫೋನ್ ಹಚ್ಚತ್ತಾಳ.
ನಿಮ್ಮ ಅವ್ಗೂ ಏನು ಕ್ಯಾಮೆ ಇಲ್ಲ, ನಿನಗೂ ಇರುದಿಲ್ಲ. ಮತ್ತೆ ಖಾಲಿ ಕುಂತಾರಿ ಅವ್ವ ಮಗಳ. ಮಾತಾಡ್ರಿ ಸ್ಪೀಕರ್, ಏನು ಮಾತಾಡ್ತಾರ ನಾನು ಕೇಳಿಸ್ಕೋಬೇಕು.
ಹ್ಞೂ ರೀ. ಹಲೋ ಯವ್ವ. ಹಲೋ ಮಗಳ, ಏನ್ ಮಾಡತ್ತೀವ? ಆರಾಮದೇನ ಶಾಂತ? ಹ್ಞೂ ಯವ್ವ, ನಾ ಆರಾಮದೇನವ. ನೀ ಅಪ್ಪ ಎಲ್ಲ ಆರಾಮದಿರಿ ಯವ್ವ? ಯವ್ವ ಏನ್ ಕೇಳ್ತಿ ನಮ್ಮ ಮನೆ ಕತಿ, ಸಾಕಾಗೋಗೈತೆ ಯವ್ವ. ಅಲ್ಲೇ ಅದಾರ ನಾಡಿ ಅಂದ್ರ ಏನ್ ಹೊಲಕ್ಕೆ ಹೋಗ್ಯಾರೋ ಯವ್ವ. ನಿಮ್ಮ ಅಪ್ಪಗ ಹಾರ್ಟ್ ಅಟ್ಯಾಕ್ ಆಗೈತಂತೆ, ಎದೆ ನೋವು ಅಂತ ಬಿದ್ದಾರ ಯವ್ವ ತಳಗ. ಡಾಕ್ಟರ್ ಕರ್ಕೊಂಬರಕಂತ ಚಕಡ್ಯಾಗ ಹತ್ತಿರು. ಅವ್ರು ಯಾಕೋ ನಿಮ್ಮನ್ನ ನೋಡ್ಬೇಕು, ಸಾತ್ರ ನಮ್ಮ ಇದ ಮನ್ಯಾಗ ಜೀವ ಹೋಗ್ಲಿ ಅಂತ ಕುಂತಾರ. ನಿಮ್ಮಪ್ಪನ ಬಾ ತರಾಸ್ ಮಾಡ್ಕೋತಾನೆ ಯವ್ವ. ಈಗ ಡಾಕ್ಟ್ರು ಕರ್ಯಾಕ ಹೋಗ್ಯಾನ ನಿಮ್ಮನ್ನ. ಚಕಡಿ ಕಟ್ಟಿದ್ದವ ಎಲ್ಲ ಮಾಡಿದ್ದ, ನಿಮ್ಮ ಅಪ್ಪ ಹೋಗಲ್ಲ ಅಂದ. ಮತ್ತೆ ಹೊಳಿ ತಾನ ಡಾಕ್ಟರ್ ನೋಡಿ ಕರ್ಕೊಂಬರ್ಬೇಕಂತ ಹೋದ, ಡಾಕ್ಟರ್ ಸಾಹೇಬ್ರ ಇಲ್ಲ ಅಂತ. ಈಗ ಮತ್ತೆ ಹೋಗ್ಯಾನ ಕರ್ಕೊಂಬರಾಕ. ನಿಮ್ಮ ಅಪ್ಪಗೆ ನೋಡ್ರ ಆಡ ಯಾರು ಇದು ಮಾಡತ್ತಿಲ್ಲ. ಈ ದವಾಖಾನಿ ಬಿಟ್ರೆ ಇಲ್ಲಿ ಎಲ್ಲೂ ಸುತ್ತಮುತ್ತನೂ ಯಾವ ಇಲ್ಲ. ಇದ್ರ ಅದ ಡಾಕ್ಟರ್ನ ಕರ್ಕೊಂಬರ್ಬೇಕು. ಯವ್ವ ಬಾರ ಯವ್ವ, ನೀನ್ ನೋಡ್ಬೇಕನ್ನತ ನಿನ್ ತಂಗಿಗೂ ಹೇಳಿದನ್ ಬರ್ತಾಳಂತ, ಆಕಿ ಈಗ ಹತ್ತಿರ ನಾಳೆ ಬರ್ತಾಳಂತ. ಬಾರೇವ್ವ. ಏನ್ ಹೇಳ್ತೀವಿ? ಅಪ್ಪಗೆ ಏನಾಗೈತಿ? ಏನ್ ತರ ಸತ್ತ ಅಪ್ಪಗ? ಅಯ್ಯೋ ದೇವ್ರೆ, ಯಾಕೆ ಆಗ ಹೇಳಿಲ್ಲ, ನಾ ಬರ್ತಿದ್ನಲ್ಲ. ಅಯ್ಯೋ ನಮ್ಮ ಅಪ್ಪಗೆ ಏನಾತಿವ? ಅವ ಬರುತ್ತನ, ಚಲೋ ತಮ್ಗೆ ನೋಡ್ಕೊ ಯವ್ವ. ಅಪ್ಪನ ಚಲೋ ಡಾಕ್ಟರ್ ಕಡೆ ಕರ್ಕೊಂಡು ಹೋಗೋಣ, ಇವ್ರಿಗೆ ಹೇಳ್ತೀನಿ. ಯವ್ವ ಅಪ್ಪಗೆ ಏನು ಆಗ್ಬಾರ್ದೇವ, ಯವ್ವ ಅಪ್ಪನ ಚಲೋ ತಮ್ಗೆ ನೋಡ್ಕೊಳವ. ಆಯ್ತ್ ಮಗಳ, ಲಘು ಬಾರೇವ, ನಿನ್ ಗಂಡನ್ ಕರ್ಕೊಂಡ. ಹ್ಞೂ ಯವ್ವ, ಈಗ ಹೊಂಟ ಬರ್ತಾನೆವ. ಅರಿ ನಮ್ಮಪ್ಪಗ ಹಾರ್ಟ್ ಅಟ್ಯಾಕ್ ಆಗೈತಂತ್ರಿ. ಲಘು ನೋಡ್ರಿ, ಎದೆ ನೋವು ಅಂತ ಕೆಲಸ ತಲೆ ಬೀಳ್ತಾನ ನಮ್ಮಪ್ಪ. ಲಘು ನಡ್ರಿ ಹೋಗೋಣ, ನಮ್ಮಪ್ಪಗ ಎದೆ ನೋವು ಆಗೈತಂತ.
ನಾ ಬರುದಿಲ್ಲ, ನೀನು ಹೋಗಂಗಿಲ್ಲ. ನಮಗೇನು ಹೋಗು ಹರಕತ್ ಬಿದ್ದಿಲ್ಲ ಅಲ್ಲಿ. ಅಲ್ಲ, ನಿಮ್ಮ ಅಪ್ಪಗ ತರಾಸಾಗೈತೆ ಅಂದ್ಕೊಳ್ಳಿ, ಎಷ್ಟು ಲಗು ನಿನ್ಗೆ ಜೀವ ಚಡಪಡ ಚಡಪಡ ಅನ್ನಕತ್ತತಿ. ಅಲ್ಲಿ ನಿಮ್ಮ ಅಣ್ಣನ ಮಗ ಸ್ವಂತ ಸ್ವಂತ ನಿಮ್ಮ ಅಣ್ಣನ ಮಗ ಕರಡು ಸಂಬಂಧ ಆ ಸತ್ತಂದ್ರು ನಿನಗೇನು ಅನಿಸ್ಲಿಲ್ಲ, ಸತ್ರ ಸಾಯ್ಬತ್ ಬಿಡಂದಿ. ಈಗ ನಿಮ್ಮ ಅಪ್ಪಗೆ ಇದಾಗೈತೆ ಅಂದ್ರೆ ನಾನು ಯಾಕೆ ಬರಬೇಕು? ನಾ ಬರೋದಿಲ್ಲ. ಅಟ್ಟಿದ್ರೆ ನೀನ ಹೋಗಿ ಬಾ, ಹೋಗಿ ಬೇಕಾದ್ರೆ ಅಲ್ಲೇ ಹಾಳು ಬಾವಿ ಬೀಳು, ನಾನು ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ.
ಅದೇಂಗಂತೀರಿ? ನಾನು ಹೋಗಿ ಅಲ್ಲೇ ಒಬ್ಬಕ್ಕೆ ನೀವು ಹೋದ್ರೆ ಹೆಂಗ್ರಿ? ಬೇಡ, ಇಬ್ರು ಕೂಡ ಹೋಗೋಣ ನಡಿ. ಲಘು ಚಕ್ಡಿ ಕಟ್ರಿ, ಫಸ್ಟ್ ಹೋಗಿ ಅಲ್ಲಿ ಮಾತಾಡ್ಸ್ಕೊಂಡು ಅತ್ತ ಅಪ್ಪನ್ ನೋಡ್ಕೊಂಡು ಬರೋಣ ಅಂತ್ರಿ.
ಹ್ಞೂ ಅಷ್ಟು ಬೇಕಾದ್ರೆ ಮಾಡೋಣ ಅಂದ್ರೆ ಮಾಡ್ತೇನೆ. ಅಲ್ಲಿ ಹೋಗದ ನಿಮ್ಮ ಅಪ್ಪನ ಅಂತೇಳಿ ಬಾ ಅಂದ್ರೆ ಬರೋ ಮಗನಲ್ಲ. ಮೊದಲು ನನಗೆ ನಮ್ಮ ಮನೆಗೆ ಪಾಪ ಅವ್ರು ಬಂದು ಹೇಳ್ಕಿದಾರೆ, ಅವ್ರ ಮನೆಗೆ ಹೋಗೋಣ, ಆಮೇಲೆ ಇಲ್ಲಿ. ಹಾಂ, ಹಂಗಾದ್ರೆ ಬರ್ತೇನೆ ನಾ.
ಹಾ ರೀ.
ಲಘು ಹೊಂಡ.
ಹ್ಞೂ ರೀ, ಲಘು ಹೋಗ್ತೀನಿ. ಚಂದ್ರಿ, ನಾವು ಬರೋವರೆಗೂ ಎಲ್ಲ ಮನೆ ಎಲ್ಲ ಸ್ವಚ್ಛ ಮಾಡಿ ಬಾಂಡೆ ಗಿಂಡೆ ತಿಕ್ಕ ಸಂಜೆ ಕಡ್ಗೆ ಮಾಡಿಡು. ನಿನ್ಗೆ ಎಷ್ಟು ಬೇಕಷ್ಟು ಉಂಡು ನಿಮ್ಮ ಅವ್ಗ ನಿಮ್ಮ ಅಪ್ಪಗ ತಗೊಂಡು ಹೋಗು, ನಮ್ಗೆ ಇಟ್ ಕಾಸು. ಹಾಂ ಅಕ್ಕ, ಆಯ್ತಕ್ಕ, ಹೋಗಿ ಬರ್ರಿ. ಯಾವಾಗ ಹಲ್ಕಿಸಿತೀವೋ ಯಾವಾಗ ಇದನ್ನ ಮಾಡ್ತೀವಿ, ನಾಳೆ ಹಾಕತ್ರು ಹಲ್ಕಿಸಿತಿ, ಬಿಟ್ರು ಹಲ್ಕಿಸಿತಿ. ಏನ್ ಲೇ ಚಂದ್ರಿ ನಿಂದ ಮೂರು ಇಪ್ಪತ್ತರ ಹಾ ಸಲಾನು ಹಲ್ಲು ಹಿಂಗ ಬಿಟ್ಕೊಂಡು ನಿಂದಿರ್ತಿ. ಏನು ಮಾಡ್ಲಕ್ಕ, ನನ್ನ ಹಲ್ಲು ಇರೋದು ಹಂಗ. ನಿಂಗೆ ನೋಡಕ್ಕೆ ಕಷ್ಟ ಆರ ಕಣ್ಣು ಮುಚ್ಕೋಯಕ್ಕ, ಇಲ್ಲಾಂದ್ರೆ ನನಗಂತೂ ಬಾಯಿ ಮುಚ್ಚಾಕ ಬರುದಿಲ್ಲಕ್ಕ. ನನ್ನ ಹಲ್ಲು ಹಂಗದಾವು ತೆಗೆದ ಇಡ್ಬೇಕು. ಕಲಾವತಿ, ಎಲ್ಲವ ಹೋಗಿದ್ದೆ ಅಡ್ಡಾಡ್ಕೊಂತ? ಅಲ್ಲ, ಮನ್ಯಾಗ ಇರಕ ಬರುದಿಲ್ಲ ನಿನಗ? ಎಲ್ಲಿ ಬೇಕಲ್ಲ ಎಲ್ಲಿ ಬೇಕಲ್ಲ ಅಡ್ಡಾಡ್ಕೊಂತ ಹೋಗಿಲ್ಲ. ಇನ್ನ ಊರದು ಗೊತ್ತಿದ್ದೀರಿ, ಊರ ಅಳುವಿಟ್ಟು ಬರ್ತಿದ್ದೇನೋ ನೀ? ಯಾಕೆ ರೀತಿ ಮನ್ಯಾಗಿದ್ರೆ ನಿಮ್ಮ ಕಾಟ, ಅದಕ್ಕೆ ಹೊರಗೆ ಹೋಗ್ಯಾನ. ಒಂದಿಟ್ಟು ಕುಂದ್ರು ಕೊಡಲ್ಲ, ನಿಂದ್ರು ಕೊಡಲ್ಲ. ಅದನ್ನ ಮಾಡಿ ಇದನ್ನ ಮಾಡ, ಆ ಕಸವಡಿ ಈ ಕಸವಡಿ, ಆ ಬಾಂಡೆ ತಿಕ್ಕು ಹೋಗ್ಯಾನಗಿ. ಒಂದಿಟ್ಟು ಕುಂದ್ರಿ ಯಾವ ಸುಜಿ ತಗೊಂಡು ಇದನ್ನ ಹೊಲಿ. ಹಾಂ, ಒಂದೀಟ್ರ ಕುಂದ್ರ ಕೊಡ್ತಾರ, ಅದನ್ನ ಕಾಳಸನ್ ಮಾಡಿ ಇದನ್ನ ಕಾಳಸನ್ ಮಾಡಿ ಸಾಕಾಗಿ ಹೋಗೈತೆ ನನಗೂ ಜಲಮ್. ಕುಂತು ಕೊಡತ್ತಿಲ್ಲ, ನಿಂತು ಕೊಡಕತ್ತಿಲ್ಲ. ನೀವರ ಅಡಿಗೆ ಬರೋದಿಲ್ಲ ಅಂದ್ರೆ ಹೆಂಗಾರ ಮಾಡಿ ಗುದ್ದಾಡಕ್ಕೆ ನನಗೆ ಅಡಿಗೆ ಕರ್ಸೇ ಬಿಟ್ರಿ. ಈಗ ನೋಡ್ರಿ ನನ್ನ ಇಷ್ಟು ಕಾಡಕತ್ತೀರಿ ನೀವು, ನನಗರ ನಿಗ್ಗರ್ಸ್ ನೀರು ಕುಡಿಯಾಕತ್ತೀರಿ. ಅಲ್ಲ, ಸುಮ್ಮ ಒಂದಿಟ್ಟು ನಾ ಹೊರಗೆ ಹೋಗಿದ್ದೇನೆ ಅಷ್ಟ, ಎಷ್ಟು ಮಾತಾಡತ್ತೀರಿ? ಎಲ್ಲ ಮನೆ ಕೆಲಸ ನೋಡ್ರಿ, ಮನೆ ಅಚ್ಚುಕಟ್ಟಾಗಿ ಎಲ್ಲ ಚೊಕ್ಕವಾಗಿ ಮಾಡಿ ಹೋಗಿದ್ದೇನ್ರಿ ನಾ. ಯಾಕೆ ಹಿಂಗೆ ಮಾತಾಡ್ತೀರಿ ಹೇಳ್ರಿ ನೀವು? ನೋಡುವ, ಮನೆಗಿನ ಕೆಲಸ ಬಗ್ಸಿ ಮಾಡಬೇಕಾ? ಮನೆಗಿನ ಕೆಲಸ ಬಗ್ಸಿ ಮಾಡ್ದೆ ಹೆಂಗಿರ್ತಿ? ಹಾಂ, ಮನೆಗಿನ ಕೆಲಸ ಬಗ್ಸಿ ಮತ್ತೆ ಮಾಡಬೇಕಲ್ಲ. ಮತ್ತೆ ಮನೆ ಸೊಸೆಯಾಗಿ ಬಂದಿ ಅಂದ್ರೆ ಎಲ್ಲ ಮಾಡಬೇಕಾ? ಅದನ್ನ ಮಾಡೋದಿಲ್ಲ ಇದನ್ನ ಮಾಡೋದಿಲ್ಲ ಅಂತಂದ್ರೆ ಹೆಂಗದ? ಮಾಡಬೇಕಾ? ಏನು ಹೇಳ್ತಾನ ಅದನ್ನೆಲ್ಲ ಮಾಡಬೇಕಾ ಆಯ್ತು. ಅದನ್ನ ಹಂಗ ಬಿಟ್ಟು ಕುಂದಿರ್ತಾನಂದಿ. ಹಾಂ, ಮನೆ ಕೆಲಸ ಮಾಡಕ್ ಕಲ್ಕೊಂಡ್ರ ಹೆಣ್ಣು ಅನ್ನೋದು. ಹೋಗಿ ಬೀದಿ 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 ಓಣಿ ಓಣಿ ಸುತ್ತಿರಿ ಏನಾಗ್ತದ? ಯಾವಾಗ ಕಲ್ಕೋದು ಮನೆ ಕೆಲಸ? ಅಡಿಗೆ ಮಾಡಾಕ ನಿನ್ನ ಕಲ್ಸ್ಬೇಕಾರ ಇಲ್ಲೇ ಮುದುಕಿ ಅದ್ನ. ಹಾಂ, ಈಗ ನೋಡ್ರ ನಿನಗೆ ಅಡಿಗೆ ಮಾಡೋದು ಹೋಗ್ಬಿಡುದು ಪಡಾಳೆ ಹಾರಿಸ್ಕೊಂತ. ಮನ್ಯಾಗ ಯಾರು ಮಾಡಾರ ಇಲ್ಲಿ? ಈಗ ಎದಕ್ಕೆ ನಾಯಿ ಒದ್ರದಾಗ ಒದ್ರಾಕತ್ತರಿ? ಏನೈತೆ ಅದನ್ನ ಹೇಳ್ರಿ. ಆಗಲಿಂದ ಕೇಳಕತ್ತ ನಾನು. ಏನ್ ನಮ್ಗೆ ತಿನ್ನಾಕತಿ ಇಲ್ಲ ನಿಮ್ಮ ಮನೆಗೆ ಬಂದಿಲ್ಲ. ದೊಡ್ಡ ಗೌಡ್ರ ಮನೆ ಸೊಸೆ ಮಗಳದನ್ನ. ದೊಡ್ಡ ಗೌಡ್ರ ಮನೆ ಮಗಳಿರು, ದೊಡ್ಡ ಗೌಡನ ಇದೇ ಇರ್ನಿ. ನನಗೇನಾಗಬೇಕಾಗೈತೆ? ಏನ್ ತಂದು ಕೊಡ್ತಾನಂತ ನಿಮ್ಮ ಅಪ್ಪ ಅಂತಲಿ ಇಲ್ಲಿ? ನಮ್ಮ ಅಪ್ಪನ ಬಗ್ಗೆ ಮಾತಾಡ ಸುಮ್ಮನೆ ಇರೋದಿಲ್ಲ ಅತ್ತಿ. ನೋಡಾಕತ್ತ ನಾನು ಭಾಳ ಮಾತಾಡಕತ್ತಿ. ಯಾಕ ಹೆಂಗೈತೆ? ಇನ್ನ ನಾನು ಒರ್ಸಿ ತೋರ್ಸಿಲ್ಲ ನಿನಗ. ಏನ ಏನ್ ನೀನು ಒರ್ಸಿ ಅತ್ತಿಗೆ ಹೆಂಗ್ ಮಾತಾಡ್ಬೇಕು ಹೆಂಗ್ ಬಿಡ್ಬೇಕು ಅನ್ನೋದು ಗೊತ್ತಾಗುದಿಲ್ಲ ನಿನಗ? ಈಗ ಎದಕ್ಕೆ ಹೋದ್ರಾತಿ ನಾಯಿ ಹಂಗ ಇದ್ದದನ್ನ ಹೇಳ. ಹಾ, ಆಸ್ತಿ ಐತಿ, ಅಷ್ಟು ಪಗಾರ ಐತಿ, ಇಟ್ಟು ಪಗಾರ ಐತಿ, ಎಲ್ಲ ಐತಂತ ಸುಳ್ಳು ಹೇಳಿ ಮದುವೆ ಆಗಿ. ಹಾ, ಒಂದ್ ಈ ಥರ ಕೆಲಸ ಮಾಡ್ತಾನ ನಾವು ಇಟ್ಟು ಸುಳ್ಳು ಹೇಳಿ ನಿಮ್ಮ ಕಡೆ ಅನಿಸ್ಕೊಳ್ಳು, ನನಗೇನು ಹರ್ಕತ್ ಬಿಡತಿ? ಈ ವಿಷಯ ನಮ್ಮ ಅಪ್ಪ ಗೊತ್ತಾದ್ರೆ ನಿಮ್ಮನ್ನ ಸುಮ್ಮನೆ ಬಿಡ್ತಾನ ಅನ್ಕೊಂಡ್ರನ? ನಿಂದ್ರಿಸಿ ನಿಂದ್ರಿಸಿ ಜಾಗದಾಗ ಕಡಿತಾನ. ಆ ಕಡಿಯಾಕತ್ಕೊಳ್ಳೆ ನಾವೇನ ಚುನುಮರಿ ತಿಂತಿರ್ತಾವಲ್ಲ ಚುನುಮರಿ. ಹಾ, ನಾವು ನಿಂದ್ರಸಿನ ಹಾಕ್ತಾವ, ಆದ್ರೆ ನಮಗೆ ಎದಕ್ಕೆ ಬೇಕಾಗೈತೆ? ಹಾಕ ಹೋಗಾಕತ್ತಾನು ನಿಮ್ಮಪ್ಪ ನಿಗರ್ಕೊಂಡು ಫೋನ್ ಹಚ್ಚಿದ್ ನಿಮ್ಮವ್ವ, ಅದನ್ನ ಹೇಳಕ್ಕ ಯಾಕತ್ತಿ ನಾನು ಏನೋ ನಿಗರ್ಕೊಂಡು ಮ್ಯಾಲ ಹೊಕ್ಕಾನಂತ ಹರೋ ಹರ ಅಂತ. ಹೋಗ ನೋಡು, ಹಂಗಿದ್ರ ಹೋಗಿ ನೋಡಿ ಬಾ. ಹರೋ ಹರ ಅಂದ್ಮೇಲೆ ಹೋದೆ ಅಂದ್ರೆ ನಿಮ್ಮ ಅಪ್ಪನ ಮೋತಿ ಸಿಗುಲ್ಲ, ಏನೂ ಸಿಗುಲ್ಲ. ನೋಡು, ವಿಚಾರ ಮಾಡು. ಹೋದ್ರ ಹೋಗು, ಬಿಟ್ರ ಬಿಡು. ಏನ್ರಿ ಅತ್ತಿ, ನಮ್ಮಪ್ಪಗ ಹಾರ್ಟ್ ಅಟ್ಯಾಕ್ ಆಗೈತ. ಈ ವಿಷಯ ಹೇಳೋದು ಬಿಟ್ಟು ಇಷ್ಟೆಲ್ಲ ಜಗಳ ಮಾಡತ್ತಿರಲ್ಲ. ನಾ ಹೋಗ್ಕೇನ್ರಿ ಅತ್ತಿ, ನನ್ನ ಗಾಡಿ ಹತ್ತಿಸ್ಬರ್ರಿ, ನಂಗೆ ಗೊತ್ತಾಗೋದಿಲ್ಲ, ನಾನು ಹೋಗ್ಕೇನ್ರಿ. ಎಲ್ಲೋಕಿ ನನ್ನ ಮಗ ಅಂತ ಬರೋದಿಲ್ಲ, ನಾನು ಗಾಡಿ ಹಚ್ಚಕ್ ಬರಲ್ಲ. ನಿನಗೆ ಬಂದ್ರ ಬೇಕಾದ್ರೆ ಹೋಗು, ಬ್ಯಾಡಾರ್ ಬಿಡು. ಕೇಳ್ಕೊಂಡು ಹೋಗಿ ಊರ್ ಮಂದಿನ ಊರೆಲ್ಲ ಪಡಾಳಿ ಹಾರಿಸ್ಕೊಂತ ಬರ್ತಿ, ಹೋಗಕ್ಕಾಗಲ್ಲ. ನನ್ನ ಮಗ ಬಂದಂದ್ರಿ ಹೊಟ್ಟೆ ಕುಳ್ ಬೇಡ ನಮಗ. ಹಾ, ದಿನಗುಲಿ ಎರಡು ಸಾವಿರ ರೂಪಾಯಿ ಪಗಾರ ಐತೆ ನನ್ನ ಮಗಂದು, ಅದನ್ನ ಬಿಟ್ಟು ನಿನ್ನ ಬಾಲೆ ಚಂಗಲಿ ಹಾರಿಸ್ಕೊಂತ ಬಂದಂದ್ರ ಹೋಯ್ ಬಾ, ಏನ್ರ ಕೊಡ್ತಾನ ನೋಡಿ ನಿಮ್ಮ ಅಪ್ಪ. ಒಂದಿಟ್ಟು ಆಸ್ತಿ ಅಂತ ಅಂದ್ರೆ ಏನ್ರ ಕೊಡ್ತಾನ ನೋಡ್, ಮತ್ತೆ ಹೋಗಿ ಇಸ್ಕೊಂಡ್ ಬಾ. ಏನು ಸಾಯಾಕತ್ತಾನಂದ್ರ ಏನೋ ಆಸ್ತಿ ಕೊಡಕ ಕರ್ದಿರ್ತಾನ, ಅದ ನಾಳೆ ನಿನಗೆ ಆಕತಿ ಬಿಡ್ತೀಯಾಕ ಏನು? ಹೋಗಿ ಏನಾರ ಎಟ್ಟು ಕೊಡ್ತಾನಷ್ಟು. ನಿಮ್ಮ ಅಕ್ಕಗೆ ಏನು ರಗಡ್ ಗೌಡನ ಮನೆ ಕೊಟ್ಟಾರಂತರಿ. ಹಾಂ, ನಿಮ್ಮ ಅಕ್ಕನ ಏನು ಆಸ್ತಿ ರಗಡ್ ಹತ್ತಿರ್ತೈತಿ. ನಿಮ್ಮ ಅವ್ಗ ನಿಮ್ಮ ಅಪ್ಪಗ ನೈಸ್ ಮಾಡಿ ಒಂದು ಅರ್ಧ ಜಾಸ್ತಿ ಇಸ್ಕೊಂಡು ಬಾ, ನಿನ್ನ ಗಂಡಗ ನಿನಗೆ ಆಕೈತಿ. ನಮ್ಮ ಅಪ್ಪ ಸಾಯಾಕತ್ತಾನಂತಂದ್ರ ನೋಡಾಕ ಬರ್ವಾರಿ ನೀವು. ನಮ್ಮ ಅಪ್ಪನ ಆಸ್ತಿ ಬೇಕಾಗೈತಿ ನಿಮ್ಗೆ. ಹಾಂ, ಎಟ್ಟಾರ ಇದ್ದಿತ್ತು ನಿಮ್ಮ ದಿಮಾಕ. ನಮ್ಮ ಅಪ್ಪನ ಆಸ್ತಿ ಬೇಕಾದಟ್ಟ ನಮ್ಮ ಅಪ್ಪ ಕೊಡ್ತಾನಂದ್ರೂ ಅದನ್ನ ನನ್ನ ಹೆಸರಿಗೆ ಇಟ್ಕೋತಾನ, ನಿಮಗೆ ಕೊಡುದಿಲ್ಲ. ನನಗೇನು ಹರಕತ್ ಬಿದ್ದೈತೆ ನಿಮಗೆ ಕೊಡಕ?
ಭಾಳ ಮಾತಾಡಕತ್ತಿ ಗೊತ್ತೈತಲ್ಲ ನಾನು ವರ್ಷಿ ಕಾಲ ಕೈಯ ಕಟ್ಟಿ ತುಗ ಹಾಕ್ತೇನೆ ನಾನು. ಊರು ಗೊತ್ತಿಲ್ಲ ಅಂತ ತನಗ ಓದಿಲ್ಲ, ನಿನಗೆ ಊರು ಗೊತ್ತಿದ್ರ ಹೋಗೋದು ಜಿಕ್ಕೊಂತ ಹೋಗಿ ಜಿಂಗಾಲಿಗತೆ. ಅದಕ್ಕೆ ತೋರಿಸಿಲ್ಲ ಹೋಗೋದ. ಈಗ ನಿನಗೆ ಹೋಗೋದು ತೋರಿಸೋದಿಲ್ಲ, ನಿನ್ನ ಕಣ್ಣು ಕಟ್ಟಿ ಕರ್ಕೊಂಡೋಕು, ಕಣ್ಣು ಕಟ್ಟಿ ಕರ್ಕೊಂಡ್ ಬರ್ತಾವು. ನನಗೆ ಗೊತ್ತಾಗಲ್ಲ ಅನ್ಕೊಂಡೇನ? ನಾನು ಒಬ್ಬಕ್ಕೆ ಹೋಗಿ ತೋರಿಸ್ತಾನೆ ನೋಡುವಂತೆ. ಹೋಗಿ ಬರಲಿಲ್ಲ ನಮ್ಮ ಅಪ್ಪನ ಮನೆಗೆ, ನಮ್ಮ ಅಪ್ಪನ ಮಗಳ ಅಲ್ಲ. ನೀವೇನು ಬರೋದು ಬೇಕಾಗಿಲ್ಲ, ಹೋಗೋದು ಬೇಕಾಗಿಲ್ಲ. ಸಂಜೆಗೆ ಯಾಕೆ ಈಗ ಹೋಗಿ ಬಸ್ ಸ್ಟ್ಯಾಂಡ್ ಹಾಕೊಂಡಿರ್ತಾನೆ, ಎರಡು ಗಂಟೆ ಬಸ್ ಇರ್ತದೆ ಹೋಗೋಣ. ಹೋಗ, ಅದನ್ನೇನು ಕೇಳ್ತಿ ನನ್ನ? ನೋಡು, ನಾನೇನು ನೀನು ಕೇಳ್ತಿ? ನಮಸ್ಕಾರ ರೀ ಎಲ್ಲರೂ. ಕಲಾವತಿನ ತೋರಿಸು, ಕಲಾವತಿನ ತೋರಿಸು, ಕಲಾವತಿ ಹೇಗದಾಳ ಅಂತಂದ್ರಿ. ನಾನು ಶಾರದಾನ ಗದ್ದಲದೊಳಗೆ ಕಲಾವತಿನ ತೋರ್ಸಕ್ಕೆ ಹೋಗಿಲ್ಲ. ಅದಕ್ಕಾಗಿ ಈಗ ಕಲಾವತಿ ಹೆಂಗದಾಳ್ರಿ, ಏನು ಮಾಡಕತ್ತಾಳ ಅನ್ನೋ ತೋರಿಸ್ತೇನೆ ರೀ. ಫಸ್ಟ್ ಈಗ ಕಲಾವತಿ ತವ್ರ ಮನೆಗೆ ಹೋಗಿ ಬರ್ತಾಳೆ. ಯಾಕಂದ್ರೆ ಅವ್ರ ಅಪ್ಪಗೆ ಹಾರ್ಟ್ ಅಟ್ಯಾಕ್ ಆಗಿರ್ತೈತಲ್ಲ, ಮಾಡಿದ್ದನ್ನೋ ಮಾರಾಯ, ಈಗ ಮಾಡಿದ್ದನ್ನು ಇಲ್ಲೇ ತೀರಿಸ್ಬೇಕು, ಹಂಗಿರ್ತೈತಿ ಏನು ಕಾಲ. ಅದಕ್ಕಾಗಿ ನಾನು ಅವಂಗ ಅವ್ನು ಹೆಂಗಾಗಿ ಸತ್ತಾನಲ್ಲ ಅದೇ ರೀತಿ ತೊಗೊಂಡಿದ್ದೇನೆ ನಾನು. ಆದ್ರೆ ಅವನು ಪಟಕ್ನ ಸತ್ತಿಲ್ಲ, ಒಂದಿಷ್ಟು ದಿನ ಟೈಮ್ ಹೋಗೈತಿ. ಒಂದಿಷ್ಟು ದಿನ ಟೈಮ್ ಹೋಗಿದ್ದಕ್ಕೆ ಅದು ಮಾಡಿದ್ದನ್ನು ಉಣ್ಣಬೇಕಲ್ರಿ ಅವರು. ನಾನು ಅದನ್ನು ಸುಳ್ಳು ಹಾಕಿ ಮಾತಾಡ್ಸೋಕೆ ಜನ ಬರೋದು, ಹಿಂಗೆ ಅವರು ಇವ್ರದ್ದು ಆಡ್ಕೊಳ್ಳೋದು, ಇವ್ರು ಅವ್ರು ಆಡ್ಕೊಳ್ಳೋದು ಹಿಂಗೆ ಇರ್ತೈತೆ ಅಂತೇಳಿ ನಾನು ಮುಂದಕ್ಕೆ ತೊಗೊಂಡ್ಬಿಟ್ಟಿದ್ದೀನಿ. ಅಂದ್ರೆ ಬಡ ಬಡ ಮುಂದಕ್ಕೆ ತೊಗೊಂಡು ಹೋಗ್ಬಿಡೋದು ಶಾರದಾನ ಜೀವನದ ಅಂತ ಅನ್ಕೊಂಡಿದ್ದೀನಿ. ದಿನ ಆಕೆ ಅಳೋ ಕತಿನ ಕೇಳಿ ಕೇಳಿ ನಿಮಗೂ ಬೇಜಾರಾಕತ್ತಲ್ಲ, ಹಾಗಾಗಿ ಇನ್ನು ಆಕಿದು ಮುಂದೆ ಬರೋ ಸುಖಕರವಾದ ಜೀವನನ ನೋಡ್ಬೇಕಲ್ಲ ನೀವು. ಅದಕ್ಕಾಗಿ ಕಷ್ಟಗಳು ಯಾವ್ಯಾವ ಇದ್ದವು ಕಳೆವನ್ನ ಎಲ್ಲ ನಿಮ್ಗೆ ತೋರಿಸಿ ನಿಮ್ಮ ಜೊತೆ ಹಂಚ್ಕೊಂಡು ಆಮೇಲೆ ಸುಖಕರವಾದ ಜೀವನನ ನೀವು ನೋಡುವಂತ್ರೆ. ಅದು ಇನ್ನೂ ಯಾವಾಗ ಬರುತ್ತೋ ಏನು ಅಂತ ನೀವು ನೋಡ್ಕೊತ ಹೋಗ್ರಿ. ಯಾಕಂದ್ರೆ ಅವ್ರ ಜೀವನದ ಅವ್ರು ಪ್ರತಿಯೊಂದನ್ನು ಹೇಳ್ಕೊತ ಬರತ್ತಾರ. ಪಾಪ ಅವ್ರಿಗೆ ಎಷ್ಟು ನೆನಪಿರುತ್ತೋ ಅಷ್ಟು ಹೇಳ್ತಿರ್ತಾರೆ. ನಾನು ಆ ರೀತಿ ಕತೆ ಮಾಡ್ತಿರ್ತೇನೆ ರೀ. ನಿಮ್ಗೆ ಇಷ್ಟ ಆದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಸಾಯಂಕಾಲ ಮತ್ತೆ ಏಳು ಗಂಟೆಗೆ ಒಂದು ವೀಡಿಯೋ ಹಾಕ್ತೇನೆ, ಬರೋಣ್ರಿ.